ಮುಖ್ಯಮಂತ್ರಿ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನ ದೀರ್ಘಾವಧಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದು, ಮಾಜಿ ಸಿಎಂ ದೇವರಾಜ ಅರಸು ಅವರ ದಾಖಲೆ ಸರಿಗಟ್ಟಿದ ಸಂಭ್ರಮದ ಅಂಗವಾಗಿ ಸಿದ್ದರಾಮಯ್ಯ ಅಭಿಮಾನಿಗಳಿಂದ ಇಂದು ಅಶೋಕ ವೃತ್ತ, ಮೆಗನ್ ಆಸ್ಪತ್ರೆ ಮತ್ತು ವಿವಿಧೆಡೆ ನಾಟಿ ಕೋಳಿ ಬಿರಿಯಾನಿ ಮತ್ತು ಸಿಹಿಯನ್ನ ಸಾರ್ವಜನಿಕರಿಗೆ ಹಂಚಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಂ ಶ್ರೀಕಾಂತ್, ಯುವ ನಾಯಕ ಕೆ ರಂಗನಾಥ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ Kalagodu Ratnakar, G D Manjunath, R C Nayak, Nagaraj Kankari, Kaleem Pasha, Syed Wahid Addu, H P Girish, Suvarna Nagaraj, Palakshi, Vinay Tandle, Shivanand, Vinod, Sharath Mariyappa, Darshan, Aziz Ahmed, Santosh, Chidanand, Lokesh, Arif, Rekha Ranganath, Kumaresh, Pavan, Rakesh ಸೇರಿದಂತೆ ಮತ್ತಿತರರು ಇದ್ದರು.
ಅಂದ್ರೆ ಯಾರು ಇಲ್ಲಿವರೆಗೂ ಇವರ ಅವಧಿಯಷ್ಟು ಮುಖ್ಯಮಂತ್ರಿಯಾಗಿ ಆ ಇರ ಇರಲಿಲ್ಲ. ಮುಂದೆ ಅವರೇ ಹೇಳಿದ್ದಾರೆ, ಮುಂದೆ.
ನಾಯಕರು, ದೀರ್ಘಾವಧಿ ಮುಖ್ಯಮಂತ್ರಿ, ಇವತ್ತು ರೆಕಾರ್ಡ್ ಮುಖ್ಯಮಂತ್ರಿ ಎಂದು ಇವತ್ತು ನಮ್ಮೆಲ್ಲರ ನಾಯಕರಾದ ಸಿದ್ದರಾಮಯ್ಯನವರು ಅರಸೂರವರ ದಾಖಲೆಯನ್ನು ಸರಿಗಟ್ಟಿ ಇವತ್ತು ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನಗಳ ಕಾಲ ಅಧಿಕಾರ ರಾಜ್ಯಭಾರವನ್ನು ಮಾಡಿದಂತಹ ನಮ್ಮ ದೀರ್ಘಾವಧಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು, ಸನ್ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೊಂದಿಗೆ ಇವತ್ತು ಅವ್ರಿಗೆ ಇಷ್ಟವಾದಂತಹ ಏನು ನಾಟಿ ಕೋಳಿ ಬಿರಿಯಾನಿಯನ್ನು ಮಾಡಿ ಸಿಹಿ ಹಂಚೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರೊಂದಿಗೆ ಇಂದು ಅಶೋಕ ರಸ್ತೆ, ಅಶೋಕ ವೃತ್ತದಲ್ಲಿ ಇವತ್ತು ಸಂಭ್ರಮಾಚರಣೆ ಮುಖಾಂತರ ಇವತ್ತು ನಾವು ಇವತ್ತು ಅವರ ದೀರ್ಘಾವಧಿ ಮುಖ್ಯಮಂತ್ರಿಗಳಿಗೆ ಇನ್ನೂ ಯಶಸ್ಸಾಗಲಿ, ಮುಂದೂ ಸಹ ಅವರ ಅಧಿಕಾರಾವಧಿ ಚೆನ್ನಾಗಿರಲಿ, ಯಾವುದೇ ತೊಂದರೆ ತೊಂದರೆ ತೊಡಕುಗಳು ಆಗದ ತೊಂದರೆ ತೊಂದರೆ ತೊಡಕುಗಳು ಆಗದಂತೆ ಆ ಪರಮಾತ್ಮ ಅವರಿಗೆ ಕಾಪಾಡಲಿ, ಅವರ ಆರೋಗ್ಯನೂ ಸಹ ಹೆಚ್ಚಿನಾಗಿ ಇರಲಿ ಅಂತ ಹೇಳಿ ಅವರಿಗೆಲ್ಲ ಸಾರ್ವಜನಿಕರ ಪರವಾಗಿ ಇವತ್ತು ಅವರ ಎಲ್ಲ ಥರದ ಅವ್ರ ಇಷ್ಟಾರ್ಥಗಳು ಈಡೇರ್
ನಾವು ನೋಡಿದ್ದೇವೆ, ಶಿವಮೊಗ್ಗದಲ್ಲಿ ಬಹಳ ಒಂದು ಒಳ್ಳೆಯ ಪವಿತ್ರವಾದ ಕಾರ್ಯ.
ಅಂತೇಳಿ ಅವರ ಶಿಷ್ಯಂದರಾಗಿ ನೆಚ್ಚಿನ ನಾಯಕರುಗಳು ಅವರ ಪರವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೂವತ್ತಡಿ ಕಟೌಟಿಗೆ ಆ ಹಾರವನ್ನು ಹೂವಿನ ಅಭಿಷೇಕವನ್ನು ಮಾಡೋದ್ರ ಮುಖಾಂತರ ಇವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ. ಇದು ಭಾರಿ ಸಂತೋಷಕರವಾಗಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಇವತ್ತು ರೆಕಾರ್ಡ್ ಮುಖ್ಯಮಂತ್ರಿ ಎಂದು ಇವತ್ತು ನಮ್ಮೆಲ್ಲರ ನಾಯಕರಾದ ಸಿದ್ದರಾಮಯ್ಯನವರು ಅರಸೂರವರ ದಾಖಲೆಯನ್ನು ಸರಿಗಟ್ಟಿ ಇವತ್ತು ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ದಿನಗಳ ಕಾಲ ಅಧಿಕಾರ ರಾಜ್ಯಭಾರವನ್ನು ಮಾಡಿದಂತಹ ನಮ್ಮ ದೀರ್ಘಾವಧಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು, ಸನ್ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೊಂದಿಗೆ ಇವತ್ತು ಅವ್ರಿಗೆ ಇಷ್ಟವಾದಂತಹ ಏನು ನಾಟಿ ಕೋಳಿ ಬಿರಿಯಾನಿಯನ್ನು ಮಾಡಿ ಸಿಹಿ ಹಂಚೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರೊಂದಿಗೆ ಇಂದು ಅಶೋಕ ರಸ್ತೆ, ಅಶೋಕ ವೃತ್ತದಲ್ಲಿ ಇವತ್ತು ಸಂಭ್ರಮಾಚರಣೆ ಮುಖಾಂತರ ಇವತ್ತು ನಾವು ಇವತ್ತು ಅವರ ದೀರ್ಘಾವಧಿ ಮುಖ್ಯಮಂತ್ರಿಗಳಿಗೆ ಇನ್ನೂ ಯಶಸ್ಸಾಗಲಿ, ಮುಂದೂ ಸಹ ಅವರ ಅಧಿಕಾರಾವಧಿ ಚೆನ್ನಾಗಿರಲಿ, ಯಾವುದೇ ತೊಂದರೆ ತೊಂದರೆ ತೊಡಕುಗಳು ಆಗದಂತೆ ಆ ಪರಮಾತ್ಮ ಅವರಿಗೆ ಕಾಪಾಡಲಿ, ಅವರ ಆರೋಗ್ಯನೂ ಸಹ ಹೆಚ್ಚಿನಾಗಿ ಇರಲಿ ಅಂತ ಹೇಳಿ ಅವರಿಗೆಲ್ಲ ಸಾರ್ವಜನಿಕರ ಪರವಾಗಿ ಇವತ್ತು ಅವರ ಎಲ್ಲ ಥರದ ಅವ್ರ ಇಷ್ಟಾರ್ಥಗಳು ಈಡೇರಲಿ ಅಂತೇಳಿ ಅವರ ಶಿಷ್ಯಂದರಾಗಿ ನೆಚ್ಚಿನ ನಾಯಕರುಗಳು ಅವರ ಪರವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೂವತ್ತಡಿ ಕಟೌಟಿಗೆ ಆ ಹಾರವನ್ನು ಹೂವಿನ ಅಭಿಷೇಕವನ್ನು ಮಾಡೋದ್ರ ಮುಖಾಂತರ ಇವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ. ಇದು ಭಾರಿ ಸಂತೋಷಕರವಾಗಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಅವರೇ, ಜಿಲ್ಲಾ.